ದೇವರಲ್ಲಿ ಪ್ರೀತಿಯುಳ್ಳ ಎಲ್ಲ ದೇವಜನರಿಗೂ ಈ ಒಂದು ಮುಂಚಾನೆಯಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ಶುಭ ವಂದನೆಗಳನ್ನು ತಿಳಿಸುತ್ತೇನೆ. ಪ್ರಿಯ ದೇವಜನರೇ, ನಾವು ಈ ಒಂದು ಸಮಯದಲ್ಲಿ ನಾವು ದೇವರ ವಾಕ್ಯವನ್ನು ನಾವು ಧ್ಯಾನಿಸಿಕೊಳ್ಳೋಣ. ಮತ್ತಾಯನ ಸುವಾರ್ತೆ 8ನೇ ಅಧ್ಯಾಯ 8ನೇ ವಚನವನ್ನು ನಾವು ಈ ಸಮಯದಲ್ಲಿ ಓದಿಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ, ನೀನು ಒಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಆತನ ಕೆಪೆರ್ನೌಮಿಗೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ದಂಡಿನ ಶತಾಧಿಪತಿ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಆ ಶತಾಧಿಪತಿಯ ಆಳಿಗೆ ಪಾರ್ಶ್ವವಾಯುವಿಂದ ನರಳ್ತಾ ಇರ್ತಾರೆ. ಆದ್ರೆ ಆ ಶತಾಧಿಪತಿ ಯೇಸುವಿನ ಬಳಿಗೆ ಬಂದು ತನ್ನ ಆಳಿಗೆ ಆಗಿರುವಂತಹ ಒಂದು ಬಾಧೆಯನ್ನ, ಕಷ್ಟವನ್ನ, ನೋವನ್ನ ಹೇಳಿಕೊಳ್ಳುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆಗ ಸ್ವಾಮಿ ಹೇಳ್ತಾರೆ, ಆಯ್ತಪ್ಪ, ನಾನು ಬಂದು ವಾಸಿ ಮಾಡ್ತೀನಿ ಎಂಬುದಾಗಿ. ಆಗ ಹೇಳುವಂತ ಒಂದು ಮಾತು ಏನಂತ ಹೇಳಿದ್ರೆ, ನೀವು ನನ್ನ ಮನೆಗೆ ಬರ್ತಕ್ಕಷ್ಟು ಯೋಗ್ಯತೆ ನನ್ನಲ್ಲಿ ಇಲ್ಲ, ಆದ್ರೆ ನೀವೊಂದು ಮಾತು ಹೇಳಿದ್ರೆ ಸಾಕು, ನನ್ನ ಹಾಳು ಸ್ವಸ್ಥನಾಗ್ತಾನೆ ಎಂಬುದಾಗಿ. ಪ್ರಿಯ ದೇವ ಜನರೇ, ಈ ದಂಡಿನ ಶತಾಧಿಪತಿಯಲ್ಲಿದ್ದಂತ ಒಂದು ನಂಬಿಕೆಯನ್ನು ನಾವು ನೋಡ್ತಿದ್ದೀವಿ. ಅಂದ್ರೆ ಯೇಸು ಕ್ರಿಸ್ತನ ಮಾತಿನ ಮೇಲೆ ಒಂದು ಶಕ್ತಿ ಇದೆ ಎಂಬ ಒಂದು ನಂಬಿಕೆ ಆ ಒಂದು ಶತಾಧಿಪತಿಯಲ್ಲಿ ಇರುವಂತದ್ದನ್ನ ನಾವು ನೋಡ್ತೀವಿ. ಒಂದು ಮಾತು ಹೇಳಿದ್ರೆ ಸಾಕು, ನನ್ನ ಆಳಿಗೆ ಸೌಖ್ಯವಾಗ್ತದೆ. ಯಾಕಂದ್ರೆ ನಾನು ಇನ್ನೊಬ್ಬನ ಕೈ ಕೆಳಗಿದ್ದೀನಿ, ನನ್ನ ಕೈ ಕೆಳಗೆ ಆಳುಗಳಿದ್ದಾರೆ, ನಾನು ಇಂಥದ್ದು ಮಾಡು, ಇಲ್ಲಿಗೆ ಹೋಗು ಅಂದ್ರೆ ಹೋಗ್ತಾರೆ, ಬರ್ತಾರೆ, ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದ್ರಿಂದ ನೀವೇನು ಒಂದು ಮಾತು ಹೇಳಿದ್ರೆ ಸಾಕು, ನನ್ನ ಹಾಳು ಸ್ವಸ್ಥವಾಗ್ತದೆ. ಪ್ರಿಯ ದೇವರ ಮಕ್ಕಳೇ, ಯೇಸುವಿನ ಮಾತಿನಲ್ಲಿ ಅದ್ಭುತ ಇದೆ, ಯೇಸುವಿನ ನಾಮದ ಮಾತಿನಲ್ಲಿ ಬಿಡುಗಡೆ ಇದೆ, ಯೇಸುವಿನ ಮಾತಿನಲ್ಲಿ ಒಂದು ದೊಡ್ಡ ಶಕ್ತಿ ಇದೆ, ಯೇಸುವಿನ ಮಾತಿನಲ್ಲಿ ಸಮಾಧಾನ ಇದೆ. ಪ್ರಿಯ ದೇವರ ಮಕ್ಕಳೇ, ಯೇಸು ಒಂದು ಮಾತು ಹೇಳಿದ್ರೆ ಅದ್ಭುತಗಳು ನಡೀತದೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಆ ಒಂದು ಶತಾಧಿಪತಿಯ ನಂಬಿಕೆಯನ್ನ ನೋಡಿದಂತ ಯೇಸು ಸ್ವಾಮಿ ಆ ಒಂದು ವಚನಗಳಲ್ಲಿ ನಾವು ನೋಡ್ತೀವಿ. ಆ ಒಂದು ಕೊನೆಯ ಭಾಗದಲ್ಲಿ ವಚನಗಳಲ್ಲಿ ನಾವು ನೋಡ್ತೀವಿ, 13ನೇ ವಚನದಲ್ಲಿ, ಬಳಿಕ ಯೇಸು ಆ ಶತಾಧಿಪತಿಗೆ, ನೀನು ನಂಬಿದಂತೆ ನಿನಗಾಗಲಿ, ಹೋಗು ಎಂದು ಹೇಳಿದನು. ಅದೇ ಗಳಿಗೆಯಲ್ಲಿ ಅವನ ಆಳಿಗೆ ಗುಣವಾಯಿತು. ನೋಡ್ರಿ, ಯೇಸು ಸ್ವಾಮಿ ಹೇಳ್ತಾರೆ, ಖಂಡಿತವಾಗಿ ನೀನು ನಂಬಿದ ಹಾಗೆ, ನೀನು ವಿಶ್ವಾಸ ಇಟ್ಟ ಹಾಗೆ ನಿನಗೆ ಆಗಲಿ, ಹೋಗು ಎಂಬುದಾಗಿ ಹೇಳುವಾಗಲೇ ಆ ಆಳಿಗೆ ಸ್ವಸ್ಥವಾಯಿತು. ಪ್ರಿಯ ದೇವರ ಮಕ್ಕಳೇ, ನಿನ್ನ ನಂಬಿಕೆ ಯೇಸುವಿನ ಮಾತಿನ ಮೇಲೆ ಇರಬೇಕು.
ನಿಮ್ಮ ಒಂದು ನಿರೀಕ್ಷೆ ಯೇಸುವಿನ ಮಾತಿನ ಮೇಲೆ ಇರಬೇಕು. ಯೇಸು ಒಂದು ಮಾತು ಆಡಿದ್ರೆ, ಆತನ ಹೇಳಿದ್ರೆ ನನಗೆ ಸುಖವಾಗುತ್ತೆ, ಗುಣವಾಗುತ್ತೆ, ಬಿಡುಗಡೆ ಆಗುತ್ತೆ, ಅದ್ಭುತ ನಡೀತದೆ, ಅತಿಶಯ ನಡೀತದೆ, ನನಗೆ ಆ ದೇವರು ಮಹಿಮೆಯಾದ ಕಾರ್ಯಗಳು ಮಾಡ್ತಾನೆ ಎಂಬ ಒಂದು ಭರವಸೆ, ನಂಬಿಕೆ ಆ ಯೇಸುವಿನ ಮಾತಿನ ಮೇಲೆ ಇರಬೇಕು. ಹಲ್ಲೆಲೂಯಾ. ಆದ್ರಿಂದ ಅವನು ಹೇಳ್ತಾನೆ, ನೀವೊಂದು ಮಾತು ಹೇಳಿದ್ರೆ ಸಾಕು, ನನ್ನ ಆಳಿಗೆ ಸ್ವಸ್ಥವಾಗ್ತದೆ. ಪ್ರಿಯ ದೇವ್ರ ಮಕ್ಕಳೇ, ಆ ಶತಾಧಿಪತಿಯಲ್ಲಿ ಅವನಲ್ಲಿ ಇದ್ದಂಥ ನಂಬಿಕೆ ಇವತ್ತು ಈ ವಾಕ್ಯವನ್ನ ವೀಕ್ಷಿಸುವ, ಕೇಳುವ ನಿನ್ನ ಮತ್ತು ನಮ್ಮೊಳಗೆ ಇದೆಯಾ ಎಂಬುದಾಗಿ ನಾವು ಪರಿಶೀಲಿಸಿಕೊಳ್ಳಬೇಕು. ಅಂತ ಒಂದು ನಂಬಿಕೆ ನಮ್ಮೊಳಗೆ ಇದೆಯಾ, ಅಂತ ವಿಶ್ವಾಸ ನಮ್ಮಲ್ಲಿ ಇದೆಯಾ ಎಂಬುದಾಗಿ ನಾವು ನಂಬಬೇಕು. ಯಾಕಂದ್ರೆ ಯೇಸುವಿನ ಮಾತಿನಲ್ಲಿ ಶಕ್ತಿ ಇದೆ, ಯೇಸುವಿನ ಮಾತಿನಲ್ಲಿ ಬಿಡುಗಡೆ ಇದೆ ಪ್ರಿಯ ದೇವರ ಮಕ್ಕಳೇ. ಹಾಗೆ ನಾವು ನೋಡ್ತೀವಿ ಈ 8ನೇ ಅಧ್ಯಾಯ, ಮತ್ತಾಯನ ಸುವಾರ್ತೆ 8ನೇ ಅಧ್ಯಾಯ 26ನೇ ವಚನಕ್ಕೆ ಬರುವಾಗ ಪ್ರಿಯ ದೇವ್ರ ಮಕ್ಕಳೇ, ಅಲ್ಲಿ ನಾವು ನೋಡ್ತಾ ಇದ್ದೀವಿ ಏನಂತಂದ್ರೆ, ಅವ್ರು ದೋಣಿಯಲ್ಲಿ ಹೋಗುವಾಗ ಗಾಳಿ, ಈ ಬಿರುಗಾಳಿ ಎದ್ದ ಕಾರಣವಾಗಿ ದೋಣಿ ಮುಳುಗಿ ಅಲ್ಲಲು ಕೊಲ್ಲಲಾಗುವಂತ ಪರಿಸ್ಥಿತಿಗಳು ಬಂದಾಗ ಅಲ್ಲಿರುವಂತ ಶಿಷ್ಯರು ಯೇಸು ಸ್ವಾಮಿಗೆ ಹೇಳ್ತಾರೆ, ಸ್ವಾಮಿ ಸ್ವಾಮಿ ಎದ್ದೇಳಿ, ನಾವು ಸಾಯುವಾಗಿದ್ದೀವಿ ಎಂಬ ಹೇಳುವಾಗ 26ನೇ ವಚನದಲ್ಲಿ ಅಲ್ಪ ವಿಶ್ವಾಸಿಗಳೇ ಯಾಕೆ ಧೈರ್ಯಗೆಡುತ್ತೀರಿ ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು, ಆಗ ಎಲ್ಲವೂ ಶಾಂತವಾಯಿತೆಂದು. ನೋಡಿ, ಯೇಸು ಸ್ವಾಮಿ ಒಂದೇ ಒಂದು ಮಾತಿನಿಂದ ಆತನು ಎದ್ದು ಗಾಳಿಯನ್ನ ಸಮುದ್ರವನ್ನ ಏನ್ ಮಾಡ್ತಾನೆ ಅಂತಂದ್ರೆ ಗದರಿಸುವಾಗ ಅದು ಶಾಂತವಾಯಿತು ಎಂಬುದಾಗಿ. ಇವತ್ತು ಸಹ ಈ ವಾಕ್ಯವನ್ನು ಕೇಳುವಂತ ಅನೇಕ ದೇವ ಮಕ್ಕಳ ಮನೆಯೊಳಗೆ, ಅನೇಕ ಜನರ ಒಳಗೆ, ಕುಟುಂಬದೊಳಗೆ, ಸಭೆ ಒಳಗೆ, ತನ್ನ ವೈಯಕ್ತಿಕ ಜೀವಿತದೊಳಗೆ ಅಲ್ಲೋಲ ಕಲ್ಲೋಲ ಅನ್ನೋ ರೀತಿಯಲ್ಲಿ ಸಮಸ್ಯೆಗಳು, ಕಷ್ಟಗಳು, ಹೋರಾಟಗಳು, ಉಪದ್ರವಗಳು, ವಿರೋಧಗಳು, ಅನೇಕ ಜಗಳಗಳು, ಕಲಹಗಳು ಎದ್ದಿರಬಹುದು. ಆದ್ರೆ ನಿನ್ನ ಮನೆಯೊಳಗೆ ಅಥವಾ ನಿನ್ನೊಳಗೆ ಯೇಸು ಇರುವುದಾದ್ರೆ, ಆ ದೋಣಿ ಒಳಗೆ ಹೇಗೆ ಯೇಸು ಇದ್ರು ಹಾಗೆ ನಮ್ಮ ಒಳಗೆ ಇರುವುದಾದ್ರೆ, ಆ ಯೇಸು ಆತನ ಒಂದು ಮಾತು ಹೇಳಿದ್ರೆ ಸಾಕು, ಅಥವಾ ಯೇಸು ಆ ಮಾತಿನ ಮುಖಾಂತರ ಗದರಿಸಿದ್ರೆ ಸಾಕು, ಆ ಸಮುದ್ರ ಹೇಗೆ ಶಾಂತವಾಯ್ತ, ಗಾಳಿ ಶಾಂತವಾಯ್ತು, ಅದೇ ರೀತಿ ನಿಮ್ಮ ಸಮಸ್ಯೆಗಳು ಶಾಂತವಾಗ್ಲಿಕ್ಕೆ ಸಾಧ್ಯವಾಗ್ತದೆ. ಆದ್ರೆ ನಾವು ನಂಬಬೇಕು ಯೇಸು ಸ್ವಾಮಿ ಮಾತಿನಲ್ಲಿ ಬಿಡುಗಡೆ ಇದೆ ಎಂಬುದಾಗಿ. ಹಲ್ಲೆಲೂಯಾ. ಅದೇ ರೀತಿಯಾಗಿ ನಾವು ನೋಡ್ತೀವಿ ಪ್ರಿಯ ದೇವರ ಮಕ್ಕಳೇ, ಯೋಹಾನನ ಸುವಾರ್ತೆಗೆ ನಾವು ತೆಗೆದುಕೊಳ್ಳುವಾಗ 11ನೇ ಅಧ್ಯಾಯಕ್ಕೆ ನಮ್ಮ ಬೈಬಲ್ ಅನ್ನು ತೆಗೆದುಕೊಳ್ಳುವಾಗ 11ನೇ ಅಧ್ಯಾಯ 43ನೇ ವಚನದ 44ನೇ ವಚನವನ್ನು ನಾವು ಓದಿಕೊಳ್ಳುವಾಗ ಹೀಗೆ ಹೇಳ್ತದೆ, ಅದನ್ನು ಹೇಳಿದ ಮೇಲೆ ದೊಡ್ಡ ಶಬ್ದದಿಂದ ಲಾಜರನೇ ಹೊರಗೆ ಬಾ ಎಂದು ಕೂಗಿದನು. ಸತ್ತಿದ್ದವನು ಹೊರಗೆ ಬಂದನು. ಅವನ ಕೈ ಕಾಲುಗಳು ಬಟ್ಟೆಯಿಂದ ಕಟ್ಟಿದ್ದವು, ಅವನ ಮುಖವು ಕೈಪವಾಡದಿಂದ ಸುತ್ತಿತ್ತು. ಯೇಸು ಅವರಿಗೆ, ಅವನನ್ನು ಬಿಚ್ಚಿರಿ, ಹೋಗಲಿ ಎಂದು ಹೇಳಿದನು. ಪ್ರಿಯ ದೇವರ ಮಕ್ಕಳೇ, ನಾವಿಲ್ಲಿ ವಾಕ್ಯವನ್ನ ನೋಡ್ತಾ ಇದ್ದೀವಿ. ಲಾಜರ್ನು ಸತ್ತು 4 ದಿನ ಆಯ್ತು. ಲಾಜರ್ನು ಸತ್ತು 4 ದಿನದಲ್ಲಿ ಅವನನ್ನ ಸಮಾಧಿ ಮಾಡಿದರೆ, ಸಮಾಧಿ ಮಾಡಿದಾಗ ಯೇಸು ಸ್ವಾಮಿ ಆ ಒಂದು ಸ್ಥಳಕ್ಕೆ ಬೆಥನಿಗೆ ಬರುವಾಗ ಪ್ರಿಯ ದೇವಜನರೇ, ಸಮಾಧಿ ಹತ್ರ ಹೋಗುವಾಗ ಅದು ಗೊಬ್ಬು ನಾತ ಹೊಡಿತಾ ಇದೆ ಆಗ್ಲೇ. ಆದ್ರೆ ಯೇಸು ಸ್ವಾಮಿ ಅಲ್ಲಿ ಸ್ಥಳದಲ್ಲಿ ನಿಂತ್ಕೊಂಡು ದೇವರನ್ನ ಪ್ರಾರ್ಥನೆ ಮಾಡಿ, ತಂದೆಯಾದ ದೇವರಿಗೆ ಪ್ರಾರ್ಥನೆ ಮಾಡಿ ಒಂದು ಶಬ್ದದಿಂದ ಅಲ್ಲಿ ಹೇಳುವಂಥದ್ದನ್ನ ನಾವು ನೋಡ್ತಿದ್ದೀವಿ, ಲಾಜರನೇ ನೀನು ಹೊರಗಡೆ ಬಾ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿಮ್ಮ ಒಂದು ಜೀವಿತದಲ್ಲಿ ಸತ್ತಂತ ಅವಸ್ಥೆಯಲ್ಲಿ ಏನೆಲ್ಲ ಇದೆ, ಏನೆಲ್ಲ ಸತ್ತಂತ ಅವಸ್ಥೆಯಲ್ಲಿ ನಿಮ್ಮ ಜೀವನ ಕಾಡ್ತಾ ಇದೆ. ನಿಮ್ಮ ಒಂದು ಪ್ರಯಾಸ ಸತ್ತಿರ್ಬೋದು, ನಿಮ್ಮ ಒಂದು ಬಿಸಿನೆಸ್ ಸತ್ತೋಗಿರ್ಬೋದು, ಇಲ್ಲ ನಿಮ್ಮ ಒಂದು ಸಮಾಧಾನ ಇಲ್ಲದೆ ಇರ್ಬೋದು, ಆರೋಗ್ಯ ಸತ್ತಂತ ಪರಿಸ್ಥಿತಿಯಲ್ಲಿ ಇರ್ಬೋದು, ಮನೆ ವಹಿವಾಟು ವ್ಯವಹಾರಗಳು ಇವತ್ತು ಸತ್ತಂತ ಅವಸ್ಥೆಯಲ್ಲಿ ಇರ್ಬೋದು, ಯಾವ ಪ್ರಯೋಜನ ಇಲ್ಲದಿರ್ಬೋದು, ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಮಕ್ಕಳ ಮದುವೆ ಕಾರ್ಯಗಳಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಗಂಡನ ವಿಚಾರದಲ್ಲಾಗಿರ್ಬೋದು, ಹೆಂಡತಿ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಎಲ್ಲ ವಿಷಯಗಳನ್ನ ನಾವು ನೋಡುವಾಗ ಸತ್ತಂತ ರೀತಿಯಲ್ಲಿ ಇರಬಹುದು. ಆದ್ರೆ ಒಂದು ವಿಷಯ, ಯೇಸು ಸ್ವಾಮಿನ ನೀವು ನಂಬಿ, ಯೇಸು ಸ್ವಾಮಿ ಮಾತಿನ ಮೇಲೆ ಭರವಸೆಟ್ಟು, ಯೇಸು ಸ್ವಾಮಿಯನ್ನ ಅಂಗೀಕರಿಸಿಕೊಂಡು ಆತನಲ್ಲಿ ಬಲವಾಗಿ ನೀವು ನಂಬಿಕೆ ಇರುವುದಾದ್ರೆ, ಯೇಸು ಹೇಳುವಂತ ಒಂದು ಮಾತು, ಲಾಜರನೇ ಎದ್ದು ಬಾ ಎಂಬುದಾಗಿ. ಸತ್ತಂತ ಲಾಜರನಿಗೆ ಯೇಸುವಿನ ಶಬ್ದ ಕೇಳಿದಾಗಲೇ ಅವನು ಎದ್ದು ಬಂದನು. ಇವತ್ತು ನಿಮ್ಮ ವಿಷಯಗಳಲ್ಲಿ ಯೇಸುವಿನ ಶಬ್ದವನ್ನ ಮಾತನ್ನ ಕೇಳುವುದಾದ್ರೆ ಯೇಸುವಿನ ಮಾತು ನಿಮ್ಮಲ್ಲಿ ಕಾರ್ಯ ಮಾಡ್ತದೆ, ಯೇಸುವಿನ ಮಾತು ನಿಮ್ಮಲ್ಲಿ ಬದಲಾವಣೆ ಮಾಡ್ತಾ ಇರ್ತದೆ, ಯೇಸುವಿನ ಮಾತು ನಿಮ್ಮ ಜೀವಿತದಲ್ಲಿ ತಿರುಗಿ ಸತ್ತಂತದ್ದನ್ನ ತಿರುಗಿ ಪುನರುಜ್ಜೀವನಗೊಳಿಸುವಂತ ಒಂದು ಶಕ್ತಿ ಆ ಮಾತಿಗಿದೆ. ತಿರುಗಿ ನೀನು ಅದನ್ನು ಅನುಭವಿಸುವ ಹಾಗೆ, ಆಶೀರ್ವಾದವನ್ನು ಅನುಭವಿಸುವ ಹಾಗೆ ಮಾಡುವಂತ ಒಂದು ಶಕ್ತಿ ಯೇಸುವಿನ ಮಾತಿಗಿದೆ. ಪ್ರಿಯ ದೇವಜನರು, ಇವತ್ತು ಕಣ್ಣೀರಲ್ಲಿ ದುಃಖದಲ್ಲಿ ಮನೆ ಇದೆ, ಮಾರ್ತಾ ಮರಿಯಳು ಕಣ್ಣೀರಲ್ಲಿ ದುಃಖದಲ್ಲಿದ್ದಾರೆ, ಅವ್ರ ಸಂಬಂಧಿಕರು ದುಃಖದಲ್ಲಿದ್ದಾರೆ, ಎಲ್ಲ ದುಃಖದಲ್ಲಿದ್ದಾರೆ. ಇವತ್ತು ಎಲ್ಲ ಮುಗಿದೋಯ್ತು, ಆಗೋಯ್ತು ಎಂಬುದಾಗಿ ಹೇಳುವಂತ ಜೀವನಗಳಿಗೆ ನಿರೀಕ್ಷೆ ತರುವಂತ ಒಂದು ಮಾತು, ಆದರಣೆ ತರುವಂತ ಮಾತು, ಕಣ್ಣೀರು ಒರೆಸುವಂತ ಮಾತು, ಧೈರ್ಯ ತರುವಂತ ಮಾತು, ಸಂತೋಷವನ್ನು ಉಂಟು ಮಾಡುವಂತ ಮಾತು, ತಿರುಗಿ ಅವರ ನಿರೀಕ್ಷೆಯನ್ನು ಉಂಟು ಮಾಡುವಂತ ಮಾತು, ಅದು ಯೇಸುವಿನ ಮಾತಾಗಿದೆ. ಹಲ್ಲೆಲೂಯಾ. ಯೇಸುವಿನ ಮಾತಿನಲ್ಲಿ ಒಂದು ಬದಲಾವಣೆ ಇದೆ, ಆಶೀರ್ವಾದ ಇದೆ, ಬಿಡುಗಡೆ ಇದೆ. ಪ್ರಿಯ ದೇವರ ಮಕ್ಕಳೇ, ಆ ಯೇಸುವಿನ ಮಾತಿನ ಮೇಲೆ ನೀವು ನಂಬಿಕೆ ಇಡಬೇಕು. ಆ ಯೇಸುವಿನ ಮಾತಿನ ಮೇಲೆ ನಂಬಿಕೆ ಇಡಬೇಕು. ಪೇತ್ರನ ಹೇಳ್ತಾನೆ, ಅಯ್ಯೋ ರಾತ್ರಿ ಎಲ್ಲ ನಾವು ಮೀನು ಹಿಡಿದು ಸಾಕಾಗಿದೆ, ಒಂದು ಪ್ರಯಾಸಪಟ್ಟು ಸಾಕಾಗಿದೆ, ಏನು ಪ್ರಯೋಜನ ಇಲ್ಲ ಅಂತ. ಆದ್ರೆ ಯೇಸು ಸ್ವಾಮಿ ಹೇಳ್ತಾನೆ, ನಿನ್ನ ದೋಣಿಯನ್ನ ಮುಂದಕ್ಕೆ ನಡೆಸಿ ಬಲಗಡೆಗೆ ಆಳವಾದಕ್ಕೆ ಹಾಕಂತ ಹೇಳುವಾಗ ಅವನು ಹೇಳ್ತಾನೆ, ನಿನ್ನ ಮಾತಿನ ಮೇಲೆ ನಾನು ಈಗ ಬಲೆಯನ್ನು ಹಾಕ್ತೀನಿ ಎಂಬುದಾಗಿ. ರಾಶಿ ರಾಶಿ ಮೀನು. ಹೌದು ಪ್ರಿಯ ದೇವರ ಮಕ್ಕಳೇ, ಯೇಸುವಿನ ಮಾತನ್ನ ನಾವು ಕೇಳುವವರಾಗಿರ್ಬೇಕು, ಯೇಸುವಿನ ಮಾತನ್ನ ನಾವು ಅಂಗೀಕರಿಸುವವರಾಗಿರ್ಬೇಕು, ಯೇಸುವಿನ ಮಾತಿನ ಮೇಲೆ ಭರವಸೆ ನಂಬಿಕೆ ಇಡುವವರಾಗಿರ್ಬೇಕು. ಆಗಿದ್ದಾಗ ಮಾತ್ರ ಖಂಡಿತ ಯಾಹೀರನ್ನು ನಂಬಿದನು ಶತಾಧಿಪತಿ, ಒಂದು ಮಾತು ಹೇಳಿದ್ರೆ ನಾನು ನಾಳೆಗೆ ಸ್ವಸ್ಥವಾಗ್ತದಂತ. ಆ ಸಮುದ್ರವನ್ನು ಯೇಸು ನಿಂತು ಗದರಿಸುವಾಗ ಅದು ಶಾಂತವಾಯಿತು, ಯೇಸುವಿನ ಶಬ್ದಕ್ಕೆ ಶಾಂತವಾಯಿತು. ಇಲ್ಲಿ ಲಾಜರನು ಸಮಾಧಿಯೊಳಗಿದ್ದಾನೆ, ಸತ್ತು 4 ದಿನ ಆಯ್ತೆ. ಆ ಸಮಾಧಿ ತೆಗೆದು, ಗವಿಯ ಕಲ್ಲನ್ನು ತೆಗೆದು ಯೇಸು ಸ್ವಾಮಿ ಲಾಜರನೇ ಹೊರಗೆ ಬಾ ಅಂತ ಕೂಗುವಾಗಲೇ ಆ ಶಬ್ದಕ್ಕೆ ಸತ್ತಂತ ಹೆಣ ಎದ್ದು ಜೀವವಾಗಿ ಅವನು ಹೊರಗಡೆ ಬಂದ. ಇವತ್ತು ನಿನ್ನಲ್ಲಿ ಏನೇ ಆಗಿದ್ರು ಸಹ ಯೇಸುವಿನ ಶಬ್ದ ನಿನ್ನೊಳಗೆ ಬರುವುದಾದ್ರೆ, ಯೇಸುವಿನ ಶಬ್ದಕ್ಕೆ ನೀ ಕಿವಿಗೊಡೋದಾದ್ರೆ, ಯೇಸುವಿನ ಶಬ್ದ ನೀವು ಕೇಳುವುದಾದ್ರೆ ನಿನ್ನೊಳಗೆ ಎಲ್ಲವೂ ಬದಲಾವಣೆ ಆಗ್ತದೆ. ನಂಬವರು ಆಮೇನ್ ಹೇಳ್ರಿ, ಅದನ್ನ ಅಂಗೀಕರಿಸ್ಕೊಳ್ರಿ, ಅದನ್ನ ನೀವು ಸ್ವೀಕರಿಸಿಕೊಂಡು ಅದನ್ನ ನೀವೇನ್ ಮಾಡ್ರಿ ಅಂತ ಅರಿಕೆ ಮಾಡ್ರಿ, ಆಮೇನ್ ಅಂತ ಹೇಳ್ರಿ. ದೇವ್ರ ದೊಡ್ಡ ಜೀವನದಲ್ಲಿ ನಿಮ್ಮ ಜೀವನದಲ್ಲಿ ದೊಡ್ಡ ಕಾರ್ಯಗಳು ಮಾಡ್ತಾನೆ. ಆದ್ರೆ ನಿಮ್ಮ ದೊಡ್ಡ ಕಾರ್ಯಗಳು ನಿಮ್ಮ ಜೀವನದಲ್ಲಿ ನಡಿಬೇಕಾ? ಹಾಗಾದ್ರೆ ನೀವು ಯೇಸುವಿನ ಮಾತಿನ ಮೇಲೆ ನಂಬಿಕೆ ಇಡ್ರಿ. ಆ ಯೇಸುವಿನ ಮಾತು ನಿಮ್ಮ ಜೀವನದಲ್ಲಿ ಬದಲಾವಣೆ ತರ್ತದಂತ ನೀವು ನಂಬಿರಿ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾನೆ. ಪ್ರಾರ್ಥನೆ ಮಾಡೋಣ. ಪರಲೋಕದ ಕರ್ತನೆ, ಈ ವಾಕ್ಯ ಕೊಟ್ಟಲ್ಪಟ್ಟದಕ್ಕಾಗಿ ಸ್ತೋತ್ರ. ಈ ಕೇಳ್ತಿರುವಾಗಲೇ ಅಪ್ಪ ಅವರಲ್ಲಿ ಈ ವಾಕ್ಯ ಕರ್ತನಂದ ಸ್ವಾಮಿ ದೂತನೇ ಅಂತ ವಾಕ್ಯ ಕಳಿಸಿ ಸ್ವಸ್ಥಪಡಿಸಿ ಗುಣಪಡಿಸಿ ಅಂತ ಪ್ರಾರ್ಥನೆ ಮಾಡಿ. ಯಾವೆಲ್ಲ ಕಾರ್ಯಗಳಲ್ಲಿ ಸತ್ತಂತ ಅವಸ್ಥೆಯಲ್ಲಿದೆಯೋ, ಬಿದ್ದೋದಂತ ಅವಸ್ಥೆಯಲ್ಲಿದೆಯೋ, ನಿರಾಸೆಯಲ್ಲಿದೆಯೋ ಅದೆಲ್ಲವೂ ತಿರುಗಿ ಸಂತೋಷವಾಗಿ ಮಾರ್ಪಡಿಸು, ತಿರುಗಿ ಆ ಸಂತೋಷವನ್ನು ಅನುಭವಿಸುವಂತ ಕೃಪೆ ಮಾಡಿ ಎಂದು ಪ್ರಾರ್ಥನೆ ಮಾಡ್ತಾರೆ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಕೇಳಿದ ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ದೊಡ್ಡ ಹೊಸ ಕಾರ್ಯಗಳನ್ನು ನೀವು ಮಾಡಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಶಬ್ದ ಕೇಳಿ ಬಿಡುಗಡೆ ಹೊಂದಿದ್ದಕ್ಕಾಗಿ ಸ್ತೋತ್ರ. ನೀವು ಅದ್ಭುತ ಮಾಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ಸಲ್ಲಿಸಿ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. God bless you.